Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ನಾವಿವತ್ತು ಮೈಸೂರಿಗೆ ಹೊರಡ್ತಾ ಇದ್ದೀವಿ. ಕ್ರಿಸ್ಮಸ್ ಹಾಲಿಡೇ ಬಂದಿದೆ ಅಲ್ವಾ, ಅದಕ್ಕೋಸ್ಕರ ಆಲ್ರೆಡಿ ಒಂದು ವೀಕ್ ಕೊಟ್ಟಿರೋದು ಅಷ್ಟೇ. ಅದರಲ್ಲಿ ಒಂದು 3 to 4 days ಆಯಿತು. ಇನ್ನೊಂದು ಸ್ವಲ್ಪ ದಿನನಾದ್ರು ಹೋಗಿ ಬರೋಣ ಅಂತ ಹೇಳಿ ನಾನು ಚಿದು ಹೊರಟಿದ್ದೀವಿ. ನಾವು ಆಲ್ಮೋಸ್ಟ್ ಮೈಸೂರಿಗೆ ಬಂದು 6 ಮಂತ್ಸೇ ಆಯಿತು ಅಂತ ಅನ್ಕೋತೀನಿ. 5 to 6 months ಆಯಿತು. ಚಿದುಗೆ ಹುಷಾರಿಲ್ಲ, ನನಗೆ ಹುಷಾರಿಲ್ಲ, ಅದು ಇದು ಅಂದ್ಕೊಂಡು ಈ ಸಲ ನಾವು ದಸರಾ ಹಾಲಿಡೇಸ್ಗೂ ಕೂಡ ಬಂದಿರಲಿಲ್ಲ. ಅದಕ್ಕೋಸ್ಕರ ಒಂದು 4 ದಿನನಾದ್ರು ಇದ್ದು ಹೋಗೋಣ ಅಂತ ಹೇಳಿ ಬರ್ತಾಯಿದ್ದೀವಿ. ತುಂಬಾ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ವಿ ನಾವಂತೂ ಅಮ್ಮನ ಮನೇನ. ಅವರು ಒಂದು ಸಾರಿ ನಮ್ಗೆ ಹುಷಾರಿಲ್ಲದಾಗ ಬಂದು ನೋಡ್ಕೊಂಡು ಹೋಗಿದ್ದರು. ಬಟ್ ಆದ್ರೂ ಸಖತ್ ಮಿಸ್ ಮಾಡ್ಕೋತಿದ್ವಿ ಅಂತಲೇ ಹೇಳ್ಬೋದು. ಚಾರ್ವಿ, ಚೇತನ ಇಬ್ಬರೂ ಕೂಡ ತುಂಬಾ ಮಿಸ್ ಮಾಡ್ಕೋತಾಯಿದ್ರು. ಅವರು ಕೂಡ ಅವ್ರಿಗೆ ಕ್ರಿಸ್ಮಸ್ ಹಾಲಿಡೇ ಇಲ್ಲ, ಬಟ್ ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ 2 ದಿನನಾದರೂ ಜೊತೇಲಿದ್ದು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ ಅವರು ಕೂಡ ಬರ್ತಾಯಿದ್ರು. ನಾವು ಹೋದಾಗಲೇ ಅವರು ಕೂಡ ಬಂದರು. 5 ಮಿನಿಟ್ಸ್ ಅವರು 5 ಮಿನಿಟ್ಸ್ ಮುಂಚೆ ಬಂದಿದ್ದರು, ನಾವು ಆ ನಂತರ ಬಂದ್ವಿ. ತುಂಬಾ ಖುಷಿ ಆಗ್ತಾಯಿದೆ ಅಮ್ಮನ ಮನೆಗೆ ಹೋಗ್ತಾ ಇರೋದು. ಯಾರಿಗೆಲ್ಲ ಖುಷಿ ಆಗಲ್ಲ ಅಲ್ವಾ? ವಾರಕ್ಕೊಂದ್ಸಲ ಹೋದ್ರೂ ಅಷ್ಟು ಖುಷಿ ಇರುತ್ತೆ. ಅಂಥದ್ರಲ್ಲಿ ಇಷ್ಟು ದಿನಗಳ ನಂತರ ಹೋಗ್ತಿರೋದಂತೂ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಹಾಗೆ ರಾತ್ರಿ ಅಪ್ಪ ಕೂಡ ಮಕ್ಕಳಿಗೆಲ್ಲ ಊಟ ಮಾಡಿಸ್ತಾಯಿದ್ರು. ಇಬ್ರಿಗೂ ತಾತ ಅಂದರೆ ತುಂಬಾ ಇಷ್ಟ, ಅದರಲ್ಲೂ ಚಾರ್ವಿಗಂತೂ ಸಖತ್ ಇಷ್ಟ ಅಂತಲೇ ಹೇಳ್ಬೋದು. ಸೊ ಇಬ್ರಿಗೂ ಕೂಡ ಕೂರಿಸ್ಕೊಂಡು ಊಟ ಮಾಡಿಸ್ತಾ ಇದ್ದಾರೆ. ನಾವು ಹೋದ ನಂತರ ನಾನೇನು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ, ಮಾತಾಡೋದೇ ಅಷ್ಟು ಇತ್ತು ಅಂತ ಹೇಳ್ಬೋದು. ಅದಕ್ಕೆ ಅಲ್ಲೇ ಇಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ತಗೊಂಡೆ ಅಷ್ಟೇ. ಹಾಗೆ ಚೇತನನಿಗೆ ಅವಳದೇ ಆದಂಥ ಏನೋ ಸ್ಕೂಲ್ ವರ್ಕ್ ಇತ್ತು, ಅದನ್ನು ಕೂಡ ಅವಳು ಅಲ್ಲೇ ಮಾಡ್ಕೊತಾ ಇದ್ಲು. ಇದೆಲ್ಲ ಆದ ನಂತರ ನಾನು ಇನ್ನೇನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಧ್ಯಾಹ್ನದ ಅಡುಗೆ ಮಾಡ್ತಾಯಿದ್ರು. ಸೊ ಅದ್ರದ್ದು ಒಂದು ಸಣ್ಣ ಗ್ಲಿಮ್ಸ್ ತಗೊಂಡೆ. ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿರೋದ್ರಿಂದ ನಾನ್ ವೆಜ್ ತಿನ್ನೋಂಗಿರಲಿಲ್ಲ. ಅದಕ್ಕೋಸ್ಕರ ಬಜ್ಜಿ, ತರಕಾರಿ ಸಾಂಬಾರು, ಅನ್ನ ಸಾಂಬಾರು ಈ ರೀತಿ ಮಾಡಿದರು. ಚೆನ್ನಾಗಿತ್ತು ಟೇಸ್ಟ್ ಎಲ್ಲ ಅಂತ ಕೂಡ ಹೇಳ್ಬೋದು. ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಮಾಡಬೇಕಿತ್ತು, ಬಟ್ ಮಾಡೋಕ್ಕಾಗಿರಲಿಲ್ಲ, ನಾವು ತಿನ್ನಲ್ಲ ಅಂತ ಹೇಳಿ. ಸೊ ಚೇತು ಇಲ್ಲಿ ಬಜ್ಜಿ ಹಾಕ್ತಾಯಿದ್ದಾಳೆ. ಅವಳು ಬಜ್ಜಿ ಎಲ್ಲ ತುಂಬಾ ಚೆಂದ ಮಾಡ್ತಾಳೆ. ನಾವು ಒಟ್ಟಿಗೆ ಸೇರಿಬಿಟ್ರೆ ಮಾತೇ ಮಾತು ಅಷ್ಟು ಮಾತಾಡ್ತಾ ಇರ್ತೀವಿ. ಈ ಮಾತಿನ ಮಧ್ಯೆ ನಾನು ಕೆಲವೊಂದಷ್ಟು ವೀಡಿಯೋಸ್ನ ಮಾಡ್ಕೊಳ್ಳೋದು ಕೂಡ ಮರ್ತೋಗ್ಬಿಟ್ಟಿರ್ತೀನಿ. ಆಮೇಲಿಂದ ಒಂದು ಸಣ್ಣ ಗ್ಲಿಮ್ಸಾರು ತಗೊಳ್ಳೋಣ ಅಂತ ಹೇಳಿ ಮಾಡ್ತಾ ಇರುವಂಥದ್ದು.
ಅಕ್ಕ ತಂಗಿ ಎಲ್ಲ ಜೊತೆಗೆ ಸೇರಿದಾಗ ತುಂಬಾ ಖುಷಿ ಅನಿಸುತ್ತೆ. ಅದರಲ್ಲೂ ತುಂಬ ದಿನ ಆದಮೇಲೆ ಸಿಕ್ಕಿದಾಗ ಫೋನಲ್ಲಿ ಡೈಲಿ ಮಾತಾಡ್ಬೋದು, ಬಟ್ ಅದರಲ್ಲಿ ಮಾತಾಡೋಕ್ಕಾಗದೇ ಇರೋದಷ್ಟೆಲ್ಲ ಎದುರಿಗೆ ಸಿಕ್ಕಿದಾಗ ಮಾತಾಡ್ತಾ ಇರ್ತೀವಿ. ಹಾಗೆ ಒಂದು ರೀಲ್ಸ್ ಕೂಡ ಮಾಡ್ತಾ ಇದ್ದೆ ಮಕ್ಕಳ ಜೊತೆಗೆ. ಆ ಒಂದು ರೀಲ್ಸ್ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಖಂಡಿತವಾಗ್ಲೂ ಅದನ್ನು ಕೂಡ ನೋಡಿ, ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಒಂದು ಪುಟಾಣಿ ಟ್ರೆಂಡಿಂಗ್ ರೀಲ್ಸ್ ನಾನು ಬೆಂಗಳೂರಲ್ಲಿದ್ದಾಗಲೇ ಮಾಡಬೇಕು ಅಂದ್ಕೊಂಡಿದ್ದೆ. ಅದು ನೋಡಿದಾಗ ಇಲ್ಲಿಗೆ ಹೋದಾಗ ಇಬ್ಬರು ಮಕ್ಕಳನ್ನು ಜೊತೆಗೆ ಇಟ್ಕೊಂಡು ಮಾಡೋಣ ಅಂತ ಹೇಳಿ ಈಗ ಮಾಡ್ತಾಯಿದ್ದೆ. ಹಾಗೆ ಊಟ ಎಲ್ಲ ಮಾಡಿದ ನಂತರ ಅವಳ್ದು ಇನ್ನೂ ವರ್ಕ್ ಮುಗ್ದಿರಲಿಲ್ಲ ಅವಳದು. ಸೊ ಇನ್ನು ಕ್ರಾಫ್ಟ್ ವರ್ಕ್ ಇತ್ತು ಅವಳ ಸ್ಕೂಲಿಂದು, ಅದನ್ನು ಮಾಡ್ಕೋತಾ ಇದ್ದಾಳೆ. ಅವಳು ಬಂದು ಮಾಂಟೆಸರಿ ಟ್ರೈನಿಂಗ್ ಮಾಡ್ತಾ ಇದ್ದಾಳೆ. ಸೊ ಅದರದ್ದು ಏನೋ ಒಂದಷ್ಟು ವರ್ಕ್ಗಳಿತ್ತು, ಅದನ್ನು ಮಾಡ್ತಾಯಿದ್ಲು, ಕ್ರಾಫ್ಟ್ ವರ್ಕ್ಗಳಿತ್ತು. ಅವಳು ಮುಂಚೆಯಿಂದನೂ ಈ ರೀತಿ ಕ್ರಾಫ್ಟ್ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಈವನ್ ನಾನು ಸ್ಕೂಲ್ ಕಾಲೇಜಸ್ಸಲ್ಲಿದ್ದಾಗ ನನಗೇನಾದರೂ ಪ್ರಾಜೆಕ್ಟ್ ವರ್ಕ್ಸು ಅಸೈನ್ಮೆಂಟ್ಸ್ ಇತ್ತು ಅಂದರೆ ಅವಳ ಹತ್ರನೇ ನಾನು ಮಾಡಿಸ್ಕೋತಾ ಇದ್ದೆ. ಅವಳು ತುಂಬಾ ಕ್ರಿಯೇಟಿವ್ ಆಗಿ ತುಂಬಾ ಚೆನ್ನಾಗಿ ಮಾಡ್ತಾಳೆ. ನೋಡ್ಬೋದು ಇಲ್ಲಿ ಗ್ಲಾಸ್ ವರ್ಕ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ಅವ್ರಿಗೊಂದಷ್ಟು ಥೀಮ್ಗಳು ಕೊಟ್ಟಿದ್ದರು, ಅದರಲ್ಲಿ ಅವಳು ಮಾಡ್ತಾಯಿದ್ಲು. ಸೊ ಅದಕ್ಕೆ ನಮ್ಮ ಚಾರ್ವಿ ಕೂಡ ಅವ್ರ ಅಮ್ಮನಿಗೆ ತುಂಬಾ ಸಪೋರ್ಟ್ ಮಾಡ್ತಾಳೆ ಅಂತ ಹೇಳ್ಬೋದು. ಅಮ್ಮನ ಸ್ಕೂಲಲ್ಲಿ ಏನೋ ಹೇಳಿದ್ದಾರೆ, ಅಮ್ಮ ಮಾಡ್ತಿದ್ದಾಳೆ, ಅಮ್ಮನಿಗೆ ನಾನು ಇದು ಮಾಡಿಕೊಡ್ಲಮ್ಮ ಅದು ಮಾಡಿಕೊಡ್ಲಮ್ಮ ಅಂತಾಳೆ. ಇಲ್ಲ ಅವಳ್ದೇನಾದ್ರು ಇದ್ದರೆ ನೀನು ಮಾಡ್ಕೊಮ್ಮ, ನನ್ನ ಕೆಲಸ ನಾನು ಮಾಡ್ಕೋತೀನಿ ಅಂತಾಳೆ. ಸೊ ಇವರು ಸಂಜೆ ಹೊರಟುಬಿಟ್ರು, ಏಕೆಂದರೆ ನೆಕ್ಸ್ಟ್ ಡೇ ಅವರಿಗೆ ಸ್ಕೂಲಿದೆ, ಹಾಗೆ ಚೇತುಗೂ ಕೂಡ ಅವಳ ಟ್ರೈನಿಂಗ್ ಕ್ಲಾಸಸ್ ಇದೆ. ಸೊ ಅದಕ್ಕೋಸ್ಕರ ಅವರು ಹೊರಟ್ಬಿಟ್ರು, ಊಟ ಮಾಡಿಕೊಂಡು ಸಂಜೆ ಹಾಗೆ ರಾತ್ರಿ ಹಾಗೆ ಹೊರಟ್ಬಿಟ್ರು. ಅವಳಿಗಂತೂ ಮೂಡೇ ಇಲ್ಲ ಹೋಗೋದಕ್ಕೆ, ತುಂಬಾ ಬೇಜಾರು ಮಾಡಿಕೊಂಡು ಹತ್ಕೊಂಡು ಹೋಗ್ತಾಯಿದ್ಲು. ಅವಳು ರೆಗ್ಯುಲರಾಗಿ 15 days once, weekly once ಬರ್ತಾರೆ ಅಮ್ಮನ ಮನೆಗೆ, ಆವಾಗಲೇ ಹತ್ಕೊಂಡು ಹೋಗ್ತಾಳೆ. ಈಗ ಚಿದು ಇರೋದ್ರಿಂದ ತುಂಬಾ ಹತ್ಕೊಂಡು ಹೋದ್ಲು ಅಂತ ಹೇಳ್ಬೋದು. ಸಖತ್ ಬೇಜಾರು ಮಾಡ್ಕೊಂಡ್ಲು ಅವಳು. ಟೆಸ್ಟ್ ಇತ್ತು ಅವಳಿಗೆ, ಟೆಸ್ಟ್ ಇಲ್ಲ ಅಂದಿದ್ರೆ ಸ್ಕೂಲ್ ರಜಾ ಹಾಕ್ಸಿ ಇಡ್ಸ್ಕೊಬೋದಾಗಿತ್ತು, ಬಟ್ ಟೆಸ್ಟ್ ಇರೋದ್ರಿಂದ ಅವಳನ್ನ ಕಳಿಸ್ಲೇಬೇಕಾಗಿತ್ತು. ರೆಗ್ಯುಲರ್ ಕ್ಲಾಸಸ್ ಆಗಿದ್ದರೆ ಹೋಗಿದ್ರೆ ಹೋಗಲಿ ಬಿಡು ಅಂತ 1 ಡೇ ಅಥವಾ 2 ಡೇಸ್ ಹಾಲಿಡೇಸ್ ಹಾಕಿ ಇಡ್ಸ್ಕೊಂಬಿಡ್ಬೋದಾಗಿತ್ತು. ಬಟ್ ಸಖತ್ ಬೇಜಾರು ಮಾಡ್ಕೊಂಡ್ಲು ಅವಳು. ನಮ್ಗೆ ಅವಳು ಬೇಜಾರು ಮಾಡ್ಕೊಂಡಿದ್ದು ನೋಡಿ ನಮಗೂ ಕೂಡ ತುಂಬಾ ಬೇಜಾರಾಯಿತು. ಅವ್ರನ್ನ ಕಳಿಸಿ ಬಂದಮೇಲೆ ಚಿದು ಕೂಡ ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅಮ್ಮ ಬೇಜಾರಾಗ್ತಾಯಿದೆ, ಚಾರ್ವಿ ಹೋದ್ಲು, ನಾವು ಹೋಗೋಣ ನಡಿ ಬೆಂಗಳೂರಿಗೆ, ಬೇಡ ಇರೋದು ಅಂತ ಅವನು ಕೂಡ ತುಂಬಾ ಬೇಜಾರು ಮಾಡ್ಕೊಂಬಿಟ್ಟ.
ಬಾಯ್ ಕಂದ. ನಿಧಾನಕ್ಕೆ ಇಳಿಯಮ್ಮ, ಸಾಕ್ಸ್ ಹಾಕೊಂಡಿದ್ಯಾ?
ನಿಧಾನಕ್ಕೆ ಇಳಿ, ಕೆಳಗಡೆ ನೋಡು.
ನಡಿ, ಬರ್ತಾ ಇದೀವಿ, ನಡಿ.
ಕೆಳಗಡೆ ನೋಡು, ಕೆಳಗಡೆ ನೋಡ್ಕೊಂಡಿಳಿ, ಕೆಳಗಡೆ ನೋಡ್ಕೊಂಡಿಳಿ.
ಚಾರ್ವಿ, ಆಲ್ the best.
ಅವರು ಹೊರಡೋ ಟೈಮ್ ಬಂತು. ಸಖತ್ತು ಬೇಜಾರಂದರೆ ಬೇಜಾರಾಗ್ತಾಯಿತ್ತು. ಅವಳು ಕೂಡ ತುಂಬಾ ಬೇಜಾರಾಗೋದ್ರು ಅಮ್ಮ ಮಗಳಿಬ್ರು. ಚೇತನಂಗೂ ಕೂಡ ಹೋಗೋ ಮನಸ್ಸಿರಲಿಲ್ಲ, ಅವಳಿಗೂ ಕೂಡ ಹೋಗೋ ಮನಸ್ಸಿರಲಿಲ್ಲ. ಬಟ್ ಆಗಲೇ ಹೇಳ್ದಾಗೆ ಟೆಸ್ಟ್ ಎಲ್ಲ ಇರೋದ್ರಿಂದ ಹೋಗಲೇಬೇಕಾಗಿತ್ತು. ಸೊ ಹೊರಟಿದ್ದಾರೆ. ಚಿದುಗಂತೂ ತುಂಬಾ ಬೋರ್ ಅಂತಲೇ ಹೇಳ್ಬೋದು. ಅವಳಿದ್ರೆ ಅವಳ ಜೊತೆ ಕಚ್ಚಾಡಿಕೊಂಡು ಆಟ ಆಡಿಕೊಂಡು ಇರ್ತಿದ್ದ. ಬಟ್ ಅವಳು ಹೋಗ್ತಿರೋದು ಈಗ ಅವನೊಬ್ಬನೇ ಇರಬೇಕು, ತುಂಬಾ ಬೇಜಾರಾಗ್ತಾಯಿದೆ. ಫಸ್ಟ್ ಟೈಮ್ ಈ ರೀತಿ ಒಬ್ಬನೇ ಹಾಲಿಡೇಸ್ಗೆ ಅಂತ ಇರೋದು ಅವನು ಅಮ್ಮನ ಮನೇಲಿ. ಅಯ್ಯೋ, ನಂಗೆ ಗೊತ್ತಿರಲಿಲ್ಲ ಕಂದ, ನೀನು ಇನ್ನೂ ನನಗೆ ಚಿಕ್ಕ ಮಗುನೇ.
ಏನಂತ?
ನಾನೇನು ಇನ್ನೂ ಚಿಕ್ಕ ಮಗು ಅನ್ಕೊಂಡಿದ್ದೆ ಹತ್ಸಕ್ಕೆ. ನಾನು ಇನ್ನೂ ನೀನು ಚಿಕ್ಕ ಮಗು ಅಂತ ಅನ್ಕೊಂಡಿದ್ದೀನಿ ಬಂಗಾರಿ.
ನಿಜ ಅಂತ ಬಂಗಾರ ಊಟ ಐತೆ. ಎಷ್ಟು ಜನ ಮಾಡು.
ನಮ್ಮ ಅಪ್ಪನ ಬಿಡ್ರು ಫಸ್ಟು. ಅವಳ ಮದುವೆ ತನಕ ನಮ್ಮ ಅಪ್ಪ ಇದ್ರೆ ಗಂಡನ ಮನೆಗೆ ಕೆಲಸ ನಮ್ಮಪ್ಪ.
ನಾನಿರ್ತೀನಿ ಇವಾಗ.
ನಮ್ಮ ಅಪ್ಪನಿಗಂತೂ ಅವಳಂದರೆ ತುಂಬಾ ಪ್ರೀತಿ. ನಮ್ಮಪ್ಪನಿಗೆ ಹೆಣ್ಮಕ್ಳಂದ್ರೇ ಇಷ್ಟ. ಅದರಲ್ಲೂ ಅವಳು ಚಾರ್ವಿ ಕಂಡ್ರಂತೂ ತುಂಬಾ ಇಷ್ಟ ನಮ್ಮಪ್ಪನಿಗೆ. ಸೊ ಅವಳು ಹೋಗ್ತಿರೋದು ತುಂಬಾ ಬೇಜಾರಿತ್ತು ಅವರಿಗೆ. ಅವಳು ಹತ್ಕೊಂಡು ತಾತ ಬಾ ಅಂತ ಅಂದ್ಬಿಟ್ರೆ ಸಾಕು, ಗಾಡಿ ತೊಗೊಂಡು ಎಷ್ಟೊತ್ತಾಗಿದ್ರೂ ಪರವಾಗಿಲ್ಲ ಹೋಗಿ ಕರ್ಕೊಂಬಂದ್ಬಿಡ್ತಾರೆ ಅವರು. ಅಷ್ಟು ಅವಳು ಕಂಡ್ರೆ ಪ್ರೀತಿ. ಅವಳಿಗೂ ಅಷ್ಟೇ, ನಮ್ಮ ಎಲ್ಲರ್ಕಿಂತ ನಮ್ಮಮ್ಮನಕ್ಕಿಂತನೂ ಅವ್ರ ತಾತ ಅಂದರೆ ತುಂಬಾ ಪ್ರೀತಿ ಅವಳಿಗೂ.
ಹತ್ರದಲ್ಲಿ ಇದ್ದಾರೆ, ಹೋಗ್ತಿರ್ತಾರೆ ಬರ್ತಿರ್ತಾರೆ. ಬಟ್ ಆದ್ರೂ ಅವಳಿಗಂತೂ ಅವಳಿಗೆ ನೋಡಬೇಕು ಅನಿಸಿದ ತಕ್ಷಣ ಅವರಮ್ಮನ ಫೋನ್ ತೊಗೊಂಡು, ಈಗ ಫೋನೆಲ್ಲ ಡಯಲ್ ಮಾಡೋದಕ್ಕೆ ಆಬ್ವಿಯಸ್ಲಿ ಎಲ್ಲ ಮಕ್ಕಳಿಗೂ ಬಂದೇ ಬರುತ್ತೆ. ಸೊ ಅವಳೇ ತೊಗೊಂಡು ಅವಳೇ ಕಾಲ್ ಮಾಡಿ ಕರೆಸ್ಬಿಡ್ತಾಳೆ. ಅವಳ ಅಮ್ಮನಿಗೆ ಗೊತ್ತಿರಲ್ಲ ಅವಳು ಕರೆಸ್ಕೊಂಡಿರೋದು, ಆ ರೀತಿ ಕರೆಸ್ಬಿಡ್ತಾಳೆ ಹತ್ಕೊಂಡು. ಅವಳು ಹತ್ಕೊಂಡು ಫೋನ್ ಮಾಡಿರೋದು ನೋಡಿ ನಮ್ಮಪ್ಪ ಅಂತೂ ಕರ್ಕೊಂಡೇ ಬಂದು, ನಮ್ಮ ಅಮ್ಮನಿಗೂ ಗೊತ್ತಿರಲ್ಲ, ಆದರೆ ಹೋಗಿ ಕರ್ಕೊಬಂದ್ಬಿಟ್ಟಿರ್ತಾರೆ. ಸೊ ತುಂಬಾ ಬೇಜಾರಂತಲೇ ಹೇಳ್ಬೋದು ಅವ್ರು ಹೋಗ್ತಾ ಇರೋದು. ಫಸ್ಟ್ ಟೈಮ್ ನಾವು ನಾನು ಚಿದು ಇಬ್ಬರೇ ರಜಕ್ಕೆ ಇರೋವಂಥದ್ದು. ಅವರಿದ್ದಾಗ ಕಚ್ಚಾಡಿಕೊಂಡು ಅದು ಸಣ್ಣ ಪುಟ್ಟ ವಿಷಯಕ್ಕೂ ಕೂಗಾಡಿಕೊಂಡು ಮಾಡ್ಕೊಂಡಿರ್ತಾಯಿದ್ವಿ. ಬಟ್ ಅವರಿಲ್ಲ, ನಾವು ಮಾತ್ರ ಇದ್ದೀವಿ ಅಂದಾಗ ತುಂಬಾ ಬೇಜಾರು ಅನ್ನಿಸ್ತಾಯಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರಿಗೆ ಸ್ಕೂಲ್ಸ್ ಇದೆ, ಹಾಲಿಡೇಸ್ ಇಲ್ಲ. ಇದ್ದಿದ್ದರೆ ಖಂಡಿತವಾಗ್ಲೂ ಅವರು ಈ ರೀತಿ ಹೋಗ್ತಾ ಇರಲಿಲ್ಲ. ನಾವು ಕೂಡ ಅರ್ಥ ಮಾಡ್ಕೊಬೇಕು. ಸೊ ಇಷ್ಟೇ ಇವತ್ತಿನ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಹೇಳಿ ಸಪೋರ್ಟ್ ಮಾಡಿ. Thanks for watching.